ನೀವು ಕೆಲ್ಸಕ್ಕೆ ಹೋಗಿ ಬರೋವರೆಗೂ ನನಗೂ ಬೇಜಾರು. ನಾನು ಅದಕ್ಕೆ ಎಲ್ಲ ಕೆಲ್ಸಕ್ಕೆ ಹೋಗೋಣ ಅಂತಿದ್ನಪ್ಪ. ಯಾವುದಾದ್ರೂ ಒಂದು ಕೆಲಸ ನೋಡ್ಕೊಂಡತ್ತ.
ಏ ಬಿಡು, ಮನೆಯ ಕೆಲಸಗಳು ಇರ್ತಾವಲ್ಲ, ಮನೆಯ ಕೆಲಸ ಮಾಡ್ಕೊಂಡು ನನಗೆ ಟೈಮಿಗೆ ಸರಿಯಾಗಿ ತಿಂಡಿ ಅಡುಗೆ ರೆಡಿ ಮಾಡಿಕೊಡು ಡಯ, ಸಾಕು. ಬಿಡು, ಏನು ಬೇಡ, ಸುಮ್ಮನೆ ರಿಸ್ಕ್ ಆಗುತ್ತೆ ಕೆಲಸಕ್ಕೆ ಹೋಗೋದ್ರಿಂದ. ನಾನಿನ್ನೂ ನೀನು ಮಾಡ್ಕೊಂಡು ಅಷ್ಟು ಮನೆಗಳದ್ದೆಲ್ಲ ಕೆಲಸ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ರಿಸ್ಕ್ ಆದಂಗೆ ಆಗುತ್ತೆ ನನಗೀಗ. ನಿನ್ನ ನನಗೆ ತಿಂಡಿ ಅಡುಗೆ ಊಟ, ನನಗೆ ನೀರು, ನನಗೇನು ಸೌಕರ್ಯ ಐತೆ ಅದನ್ನು ನೀನು ಮನೆಯಾಗ ಏನು ಮಾಡ್ಬೇಕು ಅದನ್ನು ಮಾಡಿಕೊಡು ಸಾಕು, ನಾನೆಲ್ಲ ದುಡ್ಕೊಂಬತ್ತೀನಿ. ಸರಿ, ನಾನು ದುಡಿಯೋದ್ರ ಬಗ್ಗೆ ನೀನು ಚಿಂತೆ ಮಾಡಬೇಡ, ದುಡ್ಡಿನ ಬಗ್ಗೆ ನಾನೆಲ್ಲನ ದುಡ್ದು ಹಾಕ್ತೀನಿ. ಆರಾಮಾಗಿರು ಸಾಕು ಮನೆಯಾಗ ಅಷ್ಟೇ. ನನಗೆ ತಿಂಡಿ ಅಡುಗೆ ಇಷ್ಟು ಮಾಡಿಕೊಡು. ನನಗೆ ಒಳ್ಳೊಳ್ಳೆ ದಿನ, ನನಗೆ ಏನು ಬೇಡ. ಇಲ್ಲೋಡು, ನಾನು ಏನು ಬೇರೆ ಏನೂ ಕೇಳಲ್ಲ. ನನಗೆ ಒಳ್ಳೆ ತಿಂಡಿ ಒಳ್ಳೆಯ ಊಟ ಅಷ್ಟೇ ನನಗೆ ಬೇಕಾಗಿರೋದು. ನನಗಿನ್ನೇನು ಬೇರೆ ಬೇಕಾಗಿಲ್ಲ. ನಾನು ಇನ್ನೇನು ಕೇಳೋದಿಲ್ಲ ಡಯ್ಯ. ನನಗೆ ದಿನ ಬಿಸಿ ಬಿಸಿ ತಿಂಡಿ ಬೇಕು, ಬಿಸಿ ಬಿಸಿ ಸಾರು ಬೇಕು. ನನಗೆ ಸಾಂಬಾರು ಎಲ್ಲನ ಚೆನ್ನಾಗಿದ್ದರೆ ಚೆನ್ನಾಗಿ ಊಟ ಮಾಡ್ತೀನಿ. ಅಷ್ಟೇ. ನೋಡು, ನಾನೆಲ್ಲ ದುಡ್ಕೊಬತ್ತೀನಿ, ನೀನು ಟೆನ್ಷನ್ ತಗೋಬೇಡ. ದುಡ್ಡಿನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ.
ದುಡ್ಡಿಂದೇನು ಚಿಂತೆ ಇಲ್ಲ, ನೀವು ದುಡಿತೀರ ಅಂತ ಗೊತ್ತು. ಆದರೆ ನನಗೆ ನೀವು ಬರೋವರೆಗೂ ಕಾಯಬೇಕಲ್ಲ, ಅದೇ ಬೇಜಾರಾಗ್ತಿರುತ್ತೆ ಮನೆಯಾಗೆ. ಅದಕ್ಕೋಸ್ಕರನ ನೀವಿದ್ದರೆ ಒಂದು ಸ್ವಲ್ಪ ಎಷ್ಟೋ ಸಮಾಧಾನ ಆಗುತ್ತೆ, ಬೇಜಾರಾಗಲ್ಲ ಅಂತ ಹೇಳಿ. ನೀವು ಕೆಲ್ಸಕ್ಕೆ ಹೋಗ್ತೀರಾ, ನೀವಿದ್ರೇನು ಬೇಜಾರಾಗಲ್ಲ ನನಗೆ. ನೀವು ಇಲ್ಲದೆ ಇದ್ದಾಗ ಎಷ್ಟೊತ್ತಂತ TV ನೋಡೋಕ್ಕಾಗುತ್ತೆ, ಎಷ್ಟೊತ್ತಂತ ಮನೆ ಕೆಮ್ಮಕ್ಕಾಗುತ್ತೆ. ಅದಕ್ಕೆ ಅತ್ತಾಗೆ ಸುಮ್ಮನೆ ಬೇಜಾರಾಗುತ್ತೆ ಮನೆಯಾಗಿದ್ದು ಇದು ಕೂತ್ಕೊಂಡು. ನನಗೆ ಎಲ್ಲೂ ಹೋಗಲ್ಲ, ಜನ ಮೊದಲೇ ಸರಿ ಇಲ್ಲ ಇಲ್ಲಿ ಅಂತೇಳಿ ನಾನು ಯಾರ ಮನೆ ಹತ್ರನೂ ಹೋಗಲ್ಲ. ಹೋದರೆ ಅಲ್ಲಿಗೆ ಹೋಗ್ತೀನಿ, ಅಷ್ಟು ಬಿಟ್ಟರೆ ನಾನು ಇನ್ನೇನು ಎಲ್ಲೂ ಹೋಗಲ್ಲ.
ಅಮ್ಮ ಬರಲ್ಲೇ ಇಲ್ಲಿಗೇನು ಜಾಸ್ತಿನ?
ಇಲ್ಲ, ಬರ್ತೈತೆ ಮಧ್ಯಾಹ್ನ ಟೈಮು. ಏನು ಮಾಡ್ತೀಯಮ್ಮ ಡಯ ಅಂತೇಳಿ ಬಂದು ಮಧ್ಯಾಹ್ನ ಯಾವಾಗ ಏನಾನ ಮಾಡಿದರೆ ಊಟ ಮಾಡ್ಕೊಂಡು ಹೋಗುತ್ತೆ. ಇವತ್ತು ಮಧ್ಯಾಹ್ನ ಬಂದಿತ್ತಪ್ಪ, ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ದೋಸೆ ಇಟ್ಟಿತ್ತು ಮಧ್ಯಾಹ್ನ. ದೋಸೆ ಮಾಡ್ಕೊಡೋನೇನತೆ ತಿಂತೀಯ ಅಂದೆ. ಹ್ಞೂ ಹಾಕ್ಕೊಡಮ್ಮ ತಿಂತೀನಿ ಅಂತ ಆಲೂಗಡ್ಡೆ ಪಲ್ಯನೂ ಇತ್ತು, ದೋಸೆ ಹಾಕ್ಕೊಟ್ಟೆ, ತಿಂದು ಹೋಯ್ತು. ಬರ್ತೈತಿ ಹಿಂಗೆ ಯಾವಾಗ ಮಧ್ಯಾಹ್ನ ಹೊತ್ನಾಗ. ಇಷ್ಟೊತ್ತಿನಾಗ ಬರಲ್ಲ, ಎಲ್ಗಾನ ಹೋಗುತ್ತೆ. ಇಲ್ಲಾಂದರೆ ಆತನ ಮನೆಗಳದ್ದು ಆತನ ಬದುಕು ಬದುಕು ಆತನ ಮಾಡ್ಕೊಡ್ತಿರುತ್ತೇನೋ ಅದಕ್ಕೆ ಮುಗೆ ನಿಮ್ಮ ಅದಕ್ಕೆ ಮುಗೆ ಅದಕ್ಕೆ ಬರಲ್ಲ. ಎಲ್ಲ ಹೋಗ್ತಾ ಇರ್ಬೇಕು ಸಾಮಾನ್ಯ, ಅದಕ್ಕೆ ಬರಲ್ಲ. ಮಧ್ಯಾಹ್ನ ಟೈಮ್ನಾಗ ಯಾವಾಗನ ಬರುತ್ತೆ, ಹಿಂಗೆ ಯಾರ ಮಂತಕನ ಹೋಗ್ತಾ ಇರುತ್ತಲ್ಲ, ಅದಕ್ಕೆ ಬರಲ್ಲ. ಅನಿಲ, ಅನಿಲ, ನಿನ್ನ ಜೊತೆ ಮಾತಾಡಬೇಕು. ಹಂಗೆಲ್ಲ ಮಾತಾಡ್ಸ್ಕೊಂಡು ಬರ್ತಾಳೆ, ಹೇಳಿದ್ದು ಅರ್ಥನೇ ಆಗಲ್ಲ. ಥೂ ಹೋಗು. ಅಲ್ಲ, ನಿನಗೆ ಹೇಳಿದ್ದು ಒಂದ್ಸತಿ ಅರ್ಥ ಆಗಲ್ವಾ ನಿನಗೆ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಎದ್ದು ನಡಿಯಮ್ಮ, ಒಳಕೋ ನಡಿ. ಸುಮ್ಮನೆ ಏನು ತಲೆ ಕೆಡಿಸ್ಕೊಂತೀವಿ, ಒಳಕ್ಕೆ ನಡಿ.
ಹೋಗ್ಬೇಡ್ರಿ. ಈಗ ನಾನೇನು ನಿಮ್ಮ ಜೊತೆ ಜಗಳಾಡಕ್ಕೆ ಬಂದಿಲ್ಲ, ನಿಮ್ಮನ್ನೇನು ಅನ್ನಕ್ಕೆ ಬಂದಿಲ್ಲ, ಏನಿಲ್ಲ.
ಏನೋ ಚೆನ್ನಾಗಿರೋಣ ಅಂತ ಕೇಳೋದಕ್ಕೆ ಬಂದಿದ್ದೀನಿ. ಹ್ಞೂ, ಈಗ ನಿಜವಾಗ್ಲೂ ಅನಿಲ, ನಿನ್ನಂಥ ಗಂಡನ ಕಳ್ಕೊಂಡು ನಾನು ತುಂಬ ಅನುಭವಿಸ್ತಾ ಇದ್ದೀನಿ. ಇವತ್ತು ಅದ್ರದ್ದು ಬೆಲೆ ಏನು ಅಂತ ಗೊತ್ತಾಯಿತು, ನಿನ್ನ ಬೆಲೆ ಏನು ಅಂತ. ಹ್ಞೂ, ನಿಜ ನಿನ್ನಂಥ ಗಂಡನ ಕಳ್ಕೊಂಡು ನಾನು ತುಂಬ ಅನುಭವಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ಮಾಡಿಕೊಂಡು ನಾನು ಇವತ್ತು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ, ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ. ಅದಕ್ಕೆ ನನಗೆಲ್ಲರೂ ದೂರ ಆದರು, ನನ್ನ ತಂಗಿ, ನಮ್ಮಮ್ಮಯ್ಯ, ನಮ್ಮಣ್ಣ, ನಮ್ಮ ಅತ್ತಿಗೆ, ನನ್ನ ಗಂಡ ಎಲ್ಲ ದೂರ ಆದರು. ನೀನೇನೇ ಅಂದರು ನನ್ನ ಗಂಡನೇ. ನನ್ನನ್ನು ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದು. ಏನು ಮಾಡ್ತೀಯ, ನಾನಾಗಿ ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡಿಕೊಂಡೆ. ಏನು ಮಾಡೋದು, ಜೀವನ ಹಾಳು ಮಾಡ್ಕೊಬಿಟ್ಟೆ ನಾನು. ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ. ನನಗೆ ತುಂಬ ಬೇಜಾರಾಗ್ತೈತೆ. ನಿನ್ನಂಥ ಗಂಡನ ಕಳ್ಕೊಂಡು ಇವತ್ತು ನಾನು ಎಷ್ಟು ಅನುಭವಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಮನಸ್ಸಲ್ಲಿರೋ ನೋವು ಹೇಳ್ಕೋಬೇಕು. ಒಬ್ರಿಗೆ ಹೇಳಿದ್ರೆ ಎಷ್ಟೋ ನನ್ನ ಮನಸ್ಸು ಉಗ್ರ ಆಗುತ್ತೆ ಅಂತ ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಬಂದಿದ್ದೀನಿ.
ನಮಗೂ ನೋವು ಇದಾವೆ, ನಾವು ಯಾರ ಹತ್ರ ಹೇಳ್ಕಮ್ಮನ ಹೋಗು. ಹ್ಞೂ, ಒಬ್ರ ಹತ್ರ ಹೇಳ್ಕೊಂಡು ಹಿಡ್ಕೇನು ಏನೇನು ಬರೋಂಗಿಲ್ಲ. ಯಾರೇನು ಬಂದು ನಿನಗೆ ಡಯ ನಿನಗೆ ಒಳ್ಳೆ ಇವಳೆ ಶೈಲು ನಿನಗೆ ಒಳ್ಳೇದು ಮಾಡ್ತೀವಿ ಅಂತ ಯಾರೇನು ಹೇಳಲ್ಲ. ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದನ. ಹಾಂ, ಬಂದ್ಬಿಟ್ಲು ಮಾತಾಡೋಕ್ಕೆ. ಇಲ್ಲಿ ಏನಾದರೂ ಮಾತಾಡ್ಕೊಂಡು ಬಂದಿದೀಯ ಅಂದ್ರೆ ನೋಡು ಡಯ, ನೀನು ಇಂಥವ್ರು ಯಾರಾದರೂ ಬಂದರೆ ಮಾತಾಡಲೇ ಬೇಡ. ಇಂಥವ್ರನ್ನೆಲ್ಲ ದೃಷ್ಟಂಗೆ ಕಂಡ್ರೆ ದೂರ ಇರಬೇಕು. ಕೊಚ್ಚೆ ಮೇಲೆ ಕಲ್ಲಾಕಿ ಮಕ್ಸಿಡಿಸ್ಕೊಂಬತ್ಕಿನ್ನ ಅರ್ಗಾಗಿ ಹೋಗ್ಬೇಕು. ಹಂಗಾದ್ರೆ ನಮಗೆ ಒಳ್ಳೇದು. ಇಲ್ಲ ಅಂತಂದರೆ ನೋಡು ನಮಗೆ ಎಷ್ಟು ಇದಾಗ್ಬಿಡುತ್ತೆ. ಅದಕ್ಕೇ ಇಂಥವ್ರನ್ನ ಕಂಡಾಗ ನಾವೇ ದೂರ ಇರ್ಬಿಡ್ಬೇಕು.
ಅಲ್ಲ, ನನಗೊಂಥರ ನೋವು, ನಿಮ್ಗೊಂಥರ ನೋವು ಬಿಡಿ, ಎಲ್ಲರಿಗೂ ಇದ್ದಿದ್ದೇನೆ. ಆದರೆ ನನ್ನಂಥ ನೋವು ಯಾರಿಗೂ ಬೇಡ, ಥು, ನನ್ನಂಥ ಜೀವನ ಯಾರಿಗೂ ಬೇಡ. ಅಷ್ಟು ಬೇಜಾರಾಗೈತೆ, ನಾನು ಅಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ. ತುಂಬ ಒಂಥರ ಮನಸ್ಸಿಗೆ ಬೇಜಾರಾಗ್ಬಿಟ್ಟೈತೆ. ಏನಿಲ್ಲ, ನಿನ್ನಂಥ ಗಂಡನ ಕಳ್ಕೊಂಡು ನಾನು ಇವತ್ತು ತುಂಬ ಅನುಭವಿಸ್ತಾ ಇದ್ದೀನಿ, ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಆ ನೋವು ಏನು ಅಂತ ಇವತ್ತು ನನಗೆ ಗೊತ್ತು. ಏನನಿಲ್ಲ, ಯಾಕೆ ಇವಳು ಇಲ್ಲಿ ಬಂದಿದ್ದಾಳೆ? ಇವಳನ್ನ ಇಲ್ಲಿ ಬಿಟ್ಕೋಬೇಡಿ ಮನೆ ಬಾಗಿಲಿಗೆ. ಅಯ್ಯೋ, ಹಿಂಗೆಲ್ಲ ಮಾತಾಡಬೇಡಿ ಶ್ರೀದೇವಿ ಅಕ್ಕ. ನಿಮ್ಮಂಥವ್ರ ಹತ್ರ ನಾನು ಇರ್ಬೋದಾಗಿತ್ತು, ಹೆಂಗಿರ್ಬೋದಾಗಿತ್ತು. ಇವತ್ತೆಲ್ಲ ಇರೋರು ನೋಡಿದ್ರೆ ನಾನು ಎಂಥ ಜೀವನ ಹಾಳು ಮಾಡ್ಕೊಂಡಪ್ಪ, ಹೆಂಗೆ ಮಾಡ್ಕೊಂಡಪ್ಪ ಅಂತೇಳಿ ತುಂಬ ಬೇಜಾರಾಗ್ತೈತಿ. ಇವತ್ತು ನನ್ನ ಮನಸ್ಸಲ್ಲಿರೋದು ನಾನು ಹೇಳ್ಬೇಕು ಅಂತ ಬಂದಿದ್ದೀನಿ. ಇಷ್ಟು ದಿವಸ ನಾನು ಹೇಳ್ಬಾರ್ದು, ತೋರಿಸ್ಕೋಬಾರ್ದು, ನನ್ನ ಮನಸ್ಸಲ್ಲಿತ್ತು ಆದರೂ ತೋರಿಸ್ಕೋಬಾರ್ದು ಇದನ್ನು ಅಂತ ಹೇಳಿ ನಾನಿದ್ದೆ. ಆದರೆ ಇವತ್ತು ಮಾತಿನ ಸಂದರ್ಭ, ಸಮಯ ಸಂದರ್ಭ ಬಂದಾಗ ಮಾತಾಡಲೇಬೇಕು. ಜೀವನ ಅಂತಂದರೆ ಎಷ್ಟು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ. ಜೀವನ ಅಂತಂದರೆ ಏನು ಅಂತೇಳಿ ಎಲ್ಲ ಅನುಭವಿಸ್ಬಿಟ್ಟೆ. ಎಲ್ಲ ಇವಾಗ ನನ್ನ ಮನಸ್ಸಿಗೆ ಅರ್ಥ ಆಗ್ತೈತೆ, ಏನು ಎಲ್ಲ ನಾನು ಅರ್ಥ ಮಾಡ್ಕೊತಾ ಇದ್ದೀನಿ. ತುಂಬ ಬೇಜಾರಾಗ್ತೈತೆ ಇವತ್ತು, ಹೇಳ್ಬಾರ್ದು ಅಷ್ಟು ನನಗೆ ಬೇಜಾರಾಗ್ತೈತೆ.
ಈಗ ಹೇಳ್ತಾ ಇದೆಯಲ್ಲ, ಮುಂಚೆಗೆ ನಿನಗೆ ಅರಿವಿರ್ಬೇಕು. ನಿನಗೇನು ಅಷ್ಟೊಂದು ಜಂಬ ದೌಲತ್ತು ಇತ್ತು ಅನ್ಬೇಡ. ಇಲ್ಲೋಡು ನಿನಗೆ ಎಷ್ಟೈತೆ ಅಂತಂದರೆ ಅಯ್ಯೋ ಅಯ್ಯೋ ಅಯ್ಯೋ, ಈಗಲೂ ಮನಸ್ನಾಗ ನೀನು ಏನು ಇಟ್ಕೊಂಡು ಬಂದಿದ್ಯಾ ನೀನು ನಂಬೋಕ್ಕಾಗಲ್ಲ.
ಅದೇ ಮತ್ತೆ ಹಾಲು ಕುಡ್ದು ವಿಷ ಕಕ್ಕ ಅಂತವಳು ಇವಳು. ಏನೇ ಅಂದ್ರೂ ನಿನ್ನ ನಂಬೋದಕ್ಕೆ ಆಗೋದಿಲ್ಲ, ನಿನ್ನ ನಂಬಕ್ಕಂತೂ ಆಗಲ್ಲ. ಹಾಂ, ನಿನ್ನ ಎಷ್ಟೇ ನೀನು ಮಾತಾಡಿದ್ರು, ನೀನೆಂತ ಮಾತಾಡಿದ್ರು ನಿನ್ನಂತೂ ನಂಬಕ್ಕಾಗಲ್ಲ. ನಂಬಕ್ಕಾಗಲ್ಲ ಅಂದರೆ ನಂಬಕ್ಕಾಗಲ್ಲ. ನೀನು ಹಿಂಗೆ ಇದೀಯ ಅಂತಂದ್ರೆ ನಿನ್ನ ನಂಬಕ್ಕಾಗಲ್ಲ, ನಿನ್ನ ವಿಷಯ ಜಂತು. ಅಯ್ಯೋ, ಹಂಗೆಲ್ಲ ಮಾತಾಡಬೇಡಿ.
ಹಾಗೆಲ್ಲ ಮಾತಾಡಬೇಡಿ ಪ್ಲೀಸ್, ಹಂಗೆಲ್ಲ ಮಾತಾಡಬೇಡ್ರಿ. ನನಗೆ ಇವಾಗ ಬೇಜಾರಾಯಿತು. ಇಲ್ಲಿ ನೋಡು, ಯಾರು ಇಲ್ಲ ಸಮಯದಲ್ಲಿ ಬಂದು ಮಾತಾಡಬೇಕು. ಇಲ್ಲ ಆಂಟಿ ಭಾಗ್ಯ ಆಂಟಿ ಎಲ್ಲ ಇದ್ದರೆ ಏನಾದರೂ ಒಂದು ಪಿಟಿಂಗ್ ಇಕ್ತಿರ್ತಾರೆ, ಏನಾದರೂ ಹೇಳ್ತಿರ್ತಾರೆ. ಅದಕ್ಕೆ ಇವ್ರು ಯಾರು ಇರೋದು ಬೇಡ ಅಂತೇಳಿ ನಾನು ನಿಮ್ಮ ಜೊತೆ ಮಾತಾಡಬೇಕು, ಚೆನ್ನಾಗಿರ್ತೀನಿ ಅಂತ ಹೇಳೋದಕ್ಕೆ ಬಂದಿದ್ದೀನಿ ಅಷ್ಟೇ. ಮಾತಾಡಿಸ್ಕೊಂಡು ನಾನು ನೋವಲ್ಲಿರ್ತೀನಿ, ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ಬಂದಿದ್ದೀನಿ ಅಷ್ಟೇ. ನಾನು ನನ್ನ ಗಂಡ ಹೆಂಗೋ ನೆಮ್ಮದಿಗಿದ್ದೀವಿ. ಇಲ್ಲಿ ಮಾತಾಡ್ಸ್ಕೊಂಡು ಬಂದು ಇಲ್ಲದ್ದೆಲ್ಲ ನಮ್ಮ ಮಧ್ಯೆ ಜಗಳ ತಂದಿಕ್ಬೇಡ. ಇಲ್ಲಿಂದ ಸುಮ್ಮನೆ ಹೋಗ್ತಾ ಇರು, ನೀನು ಚೆನ್ನಾಗಿರೋದು ಬೇಡ, ಅಮ್ಮ ತಾಯಿ ನಿನ್ನ ಸಹವಾಸನೂ ಬೇಡ, ಹೋಗ್ತಾ ಇರು, ನಾವು ಹೆಂಗೋ ನೆಮ್ಮದಿಗಿದ್ದೀವಿ, ನಮ್ಮ ಸಂಸಾರ ಚೆನ್ನಾಗೈತೆ, ಹೋಗು ಇಲ್ಲಿಂದ. ನಾ ಸುಮ್ಮನೆ ಇಲ್ಲಿ ತಲೆ ತಿನ್ಬೇಡ. ನಾನೇ ನಿಮ್ಗೆ ಏನು ಮಾಡೋದಿಲ್ಲ, ಏನು ತೊಂದರೆ ಮಾಡೋದಿಲ್ಲ, ಏನೋ ತೊಂದರೆ ಮಾಡೋದಿಲ್ಲ ಡಯ, ಏನೋ ತೊಂದರೆ ಮಾಡೋದಿಲ್ಲ. ನಂಬೇಡ್ರಿ ನೋಡು ಅನಿಲ ಡಯ, ಏಳ್ನ ಮಾತ್ರ ನಂಬೇಡ್ರಿ. ನಾನು ಹೇಳ್ತಿದ್ದೀನಲ್ಲ, ಯಾರು ಬಂದು ಯಾರು ಏನೇ ಮಾತಾಡಬೇಕಾದ್ರೆ ಎಲ್ಲಾರನ್ನೂ ನಂಬಿ, ಆದರೆ ಇವಳನ್ನ ಮಾತ್ರ ನೀವು ನಂಬೇಡಿ. ನಂಬಿದ್ದೀರಾ, ನಂಬಿ ಇವಳಿಗೆ ಏನಾದರೂ ನೀವು ಮಾತಾಡ್ಸಿದ್ದೀರಾ ಅಂತಂದರೆ ನೋಡ್ರಿ, ನಿಮ್ಮ ಮಧ್ಯೆ ಅಂತೂ ಗಂಡ ಹೆಂಡ್ತಿ ಮಧ್ಯೆ ತಂದಿಕ್ತಾಳೆ, ಗಂಡ ಹೆಂಡ್ತಿಗೆ ಏನು ಮಾಡ್ಬೇಕು ಅದನ್ನ ಮಾಡ್ತಾಳೆ ನೋಡಿ. ಇವಳು ಒಳ್ಳೆಯವಳಲ್ಲ, ಇವಳನ್ನ ಯಾವುದೇ ಕಾರಣಕ್ಕೂ ನಂಬೇಡ್ರಿ. ಹಿಂಗೆ ಇದ್ದಾಳಂದ್ರೆ ಇವಳನ್ನ ನಂಬೇಡ್ರಿ ನೀವು. ಅಯ್ಯೋ ಅಕ್ಕ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ, ಯಾಕೆ ಹಿಂಗೆಲ್ಲ ಅಂತ ಇದ್ದೀರಾ? ನಾನು ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ನಂಬಿ ಅಕ್ಕ. ಅನಿಲ ಚೆನ್ನಾಗಿರ್ತೀನಿ ಅನಿಲ, ನಿಮ್ಮ ಜೊತೆ ನನಗೆ ಇವತ್ತು ನಿಜವಾಗ್ಲೂ ತುಂಬ ಪಶ್ಚಾತ್ತಾಪ ಪಟ್ಟಿದ್ದೀನಿ. ತುಂಬ ಮನಸ್ಸಿಗೆ ಇವತ್ತೇನೋ ಗೊತ್ತಿಲ್ಲ, ಅಷ್ಟು ಬೇಜಾರಾಗೈತೆ, ತುಂಬ ಬೇಜಾರಾಗೈತೆ ಇವತ್ತು.
ಬೇಜಾರಾದ್ರೆ ನಾನೇನು ಮಾಡೋಣ, ನನಗೆ ಬೇಜಾರಾಗುತ್ತೆ, ಹೋಗಿ ಇಲ್ಲಿಂದನ ಆಚಿಕೆ. ಹ್ಞೂ, ಮಾತಾಡಿಸ್ಬೇಡ ನೀನು, ಮಾತಾಡಿಸ್ಬೇಡ ಅಂತ ಹೇಳೋದು. ನೀನು ನನಗೆ ಮಾತಾಡಿಸ್ಬೇಡ ಅಷ್ಟೇ. ನಾನು ಇದ್ದಿದ್ದಂಗೆ ಮಕ್ಕಳ್ದಂಗೆ ಹೇಳ್ತಾ ಇದ್ದೀನಿ, ಮಾತಾಡಿಸ್ಕೊಡ್ದು ನೀನು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಬಂದವಳೆ. ನನಗೆ ತುಂಬ ಬೇಜಾರಾಗೈತೆ, ನಾನು ತುಂಬ ಆಸೆಗಿದ್ದೆ, ನಾನು ಹಂಗಿದ್ದೆ ಹಿಂಗಿದ್ದೆ, ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅಂತ ನಾನು ಇವತ್ತು ತುಂಬ ಆಸೆಗಿದ್ದೀನಿ ಅಂತ ಹೇಳಿ ಸುಮ್ಮನೆ ಇಲ್ಲದೆಲ್ಲ ಮಾತಾಡ್ತಾ ಇದ್ದಾಳೆ. ಯಾರನ್ನ ನಂಬಿದ್ರೂ ಇವಳನ್ನ ಮಾತ್ರ ನಂಬಾರ್ದು. ಏನು ಇಟ್ಕೊಂಡು ಬಂದವಳು ಏನೋ ಗೊತ್ತಿಲ್ಲ ಮನಸ್ಸಿನಾಗೆ. ನಾವಂತೂ ನಂಬಲ್ಲ, ನಾವಂತೂ ಇವಳನ್ನ ನಂಬಲ್ಲ. ಯಾಕಂದರೆ ಇವಳು ಎಂಥವಳು ಅನ್ನೋದು ನನಗೆ ಗೊತ್ತೇ ಐತಿ. ಅದಕ್ಕೆ ನಾನಂತೂ ಇವಳನ್ನ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಸುಮ್ಮನೆ ಹೋಗಮ್ಮ ಇಲ್ಲಿಂದ ಅಂತೇಳಿ ಕಳಿಸ್ಬಿಡ್ತೀನಿ. ನನ್ನ ಹೆಂಡ್ತಿಗೆ ಹೇಳೋದು ಇಷ್ಟೇ, ಮಾತಾಡಿಸ್ಬೇಡ ಅವಳನ್ನ ಮಾತ್ರ, ಮಾತಾಡಿಸ್ಬೇಡ ನೀನು, ಅವಳನ್ನ ಮಾತ್ರ ನಂಬೇಡ ಅಂತ ಹೇಳ್ತೀನಿ. ನೋಡ್ತಾ ಇರ್ರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.